ನಮಸ್ಕಾರ. ಜೈ ಬೋಲೋ ಭಾರತ್ ಮಾತಾ ಕಿ. ಸೊ ಇದು ಇವತ್ತು ನಮಗೆ ನಮ್ಮ ಫಸ್ಟ್ ಫಸ್ಟ್ ಆಫ್ ಆಲ್ ನಾವು ಥ್ಯಾಂಕ್ಸ್ಫುಲ್ ಹೇಳ್ಬೇಕು ನಮ್ಮ ವಿಜಯ್ ಕುಮಾರ್ ಅನ್ನೋರಿಗೆ. ನಮ್ಮ ಫಸ್ಟ್ ಟೈಮ್ ಇದು ಎಂಟನೇ ಪ್ರೋಗ್ರಾಮ್ಗೆ ನಮಗೆ ಇನ್ವೈಟ್ ಮಾಡಿದ್ದಾರೆ ಅವರು. ನಮಗೆ ತುಂಬ ಮನಸ್ಸು ಮತ್ತು ಕನಸಿದೆ, ಈ ಥರನೇ ನೈನ್ತ್ ಪ್ರೋಗ್ರಾಮ್ ಕೂಡ ಇನ್ನೂ ಸ್ವಲ್ಪ ದೊಡ್ಡ ಮಟ್ಟ ಥರ ಪ್ರೋಗ್ರಾಮ್ ಮಾಡಿ, ಆ, ನಮ್ಮೆಲ್ಲ ಎಸ್ ಎಲ್ ಸಿ ಅವ್ರ ಎಸ್ ಎಲ್ ಸಿ ಅವ್ರಿಗೆಲ್ಲ ಒಳ್ಳೆ ಥರ ಬುಕ್ಸು, ಅವ್ರಿಗೆ ಏನೇನು ಪ್ರಾಬ್ಲಮ್ಸ್ ಇದೆಲ್ಲ ಸಾಲ್ವ್ ಮಾಡೋಣ ಅಂತ ನಮ್ಮದು ಉದ್ದೇಶ ಇದೆ. ಇನ್ನೊಂದು, I very thanks to all chief guest ಯಾರು ಅಟೆಂಡ್ ಆಗಿದ್ದಾರೆ ನಮ್ಮ ವೇದಿಕೆ ಮೇಲೆ. ನಮ್ಮ ಇವರು ನೀಲ್ಕಂಠಗೌಡ ಅವರು, the Congress block president Mulbagal ಅವರಿಗೆ, ಇನ್ನೊಂದು ನಮ್ಮ ಶ್ರೀ ಆರ್ ಅವರ ರಾಜೇಂದ್ರ ಗೌಡ ಅವರಿಗೆ, ಮತ್ತೆ ಆ, ಶ್ರೀ ನಾಗರಾಜ್ ಅವರಿಗೆ, ಶ್ರೀ ಮುನೇಶ್ ಅವರಿಗೆ, ಶ್ರೀ ಮುನೇಶ್ ಕೃಷ್ಣ ಅವರಿಗೆ, ಶ್ರೀ ಅರುಣ್ ಕುಮಾರ್ ಅವರಿಗೆ, ಶ್ರೀ ಪ್ರಸನ್ನ ಕುಮಾರ್ ಅವರಿಗೆ, ಎಲ್ಲರಿಗೂ ಥ್ಯಾಂಕ್ಸ್ಫುಲ್ ಹೇಳ್ತೀನಿ, ಅವರು ವೇದಿಕೆ ಮೇಲೆ ಪ್ರೋಗ್ರಾಮ್ಗೆ ಅಟೆಂಡ್ ಮಾಡಿದ್ದಾರೆ ಅಂತ. ಇನ್ನೊಂದು, ನಮ್ಮ ಮುಳಬಾಗಲ್ ತಾಲೂಕು ಈ ಏನಿದೆ, ನಮ್ಮ ಬಹುಜನ ಸಂಘಟನೆ ಒಗ್ಗಟ್ಟು ಪ್ರೋಗ್ರಾಮ್ ಏನಿದೆ, ಆ ಥರ ನಾವು ಕಂಟಿನ್ಯೂಟಿ ಪ್ರತಿ ವರ್ಷ, ಇದು ಎಂಟನೇ ಪ್ರೋಗ್ರಾಮು. ನೆಕ್ಸ್ಟು ನಮ್ದು ಏನು ಉದ್ದೇಶ, ನಮ್ದು ಏನು ಟಾರ್ಗೆಟ್ ಏನಿದೆ ಅಂದರೆ, ನಮ್ಮ ಮುಳಬಾಗಲ್ ತಾಲೂಕಿಗೆ ಸಕ್ಸಸ್ ಮಾಡಬೇಕು. ಎವ್ರಿ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಇವತ್ತು ಇಬ್ಬರಲ್ಲ, ಈ ಒಬ್ಬರಲ್ಲ, ಟೋಟಲಿ ಐವತ್ತು ನಲ್ವತ್ತು ವಿದ್ಯಾರ್ಥಿಗಳು ಈ ಥರ ಫಸ್ಟ್ ಕ್ಲಾಸ್ ಪಾಸ್ ಆಗಿ ಒಳ್ಳೆ ಪರ್ಸೆಂಟೇಜ್ ಪಡಿಬೇಕು. ಆ ಥರ ಒಂದು ಒಂದು ಅಚೀವ್ಮೆಂಟ್ ಇದೆ. ಇದು ಸಕ್ಸಸ್ ಆಗಲೇಬೇಕು ಇದು ಪ್ರೋಗ್ರಾಮ್. ಇನ್ನೊಂದು ಏನಿದೆ, ನಮ್ಮ ಇವರು ನಮ್ಮ ವಿಜಯ್ ಕುಮಾರ್ ಅವರಿಗೆ ಇನ್ನೊಂದು ಹೆಚ್ಚು ಶಕ್ತಿ ಕೊಟ್ಟು ಅವರಿಗೆ ಇನ್ನೂ ಸಮಾಜ ಸೇವಾ ಅವರಿಗೆ ಇದು ಇದು ಮಾಡಿ, ಆ, ಈ ಥರ ಪ್ರೋಗ್ರಾಮ್ಸ್ ಆಗ್ತಿದ್ರೆ ನಮ್ಗೆ ಇನ್ನೂ ಒಳ್ಳೇದು. ಇನ್ನೂ ಅಟೆಂಡ್ ಮಾಡಿ ಮುಳಬಾಗಿಲಿಗೆ ಸ್ವಲ್ಪ ಇಂಪ್ರೂವ್ ಮಾಡಿ ಇದು ಮಾಡಿ ಅಂತ ನಮ್ಮದು ಉದ್ದೇಶ ಇದೆ. ಇದೊಂದು ಇದು ಏನೆಂದರೆ, ಇದು ಈ ಸಂಘಟನೆ ಡಿ ಎಸ್ ಎಸ್ ಬಹುಜನ ಸಂಘಟನೆಯಲ್ಲಿ ಎಲ್ಲ ಇದರಲ್ಲಿ ಕ್ಯಾಸ್ಟಿಸಮ್ ಏನಿಲ್ಲ, ಭೇದ ಭಾವ. ರಿಲಿಜಿಯನ್ ಮುಸ್ಲಿಮು, ಹಿಂದೂ, ಸಿಖ್ಸ್ ಎಲ್ಲರೂ ಒಗ್ಗಟ್ಟಿನಿಂದ ನಾವು ಈ ಸಮಾಜ ಸೇವಾ, ಈ ನಮ್ಮ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಏನಿದೆ, ನಮ್ಮ ಸಂವಿಧಾನ ಅವರಿಗೆ ಉಳಿಸಬೇಕು. ಆ ವಿತೌಟ್ ಸಂವಿಧಾನ ಅಂದರೆ ನಮಗೆ ಎಲ್ಲರಿಗೂ ತೊಂದರೆ ಆಗುತ್ತೆ. ಅದಕ್ಕೆ ನಮಗೆ ಸಂವಿಧಾನ ನಾವು ಉಳಿಸ್ಕೊಂಡು ಒಳ್ಳೆ ರೀತಿ ಎಲ್ಲ ವಿದ್ಯಾರ್ಥಿಗಳಿಗೆ ಒಳ್ಳೆ ಎಜುಕೇಷನ್ ಕೊಟ್ಟು, ಏನೇನು ಅವ್ರಿಗೆ ಸಮಸ್ಯೆ ಇದೆ, ಏನೇನು ಪ್ರಾಬ್ಲಮ್ಸ್ ಇದೆ, ಎಲ್ಲ ಸಾಲ್ವ್ ಮಾಡೋ ಜವಾಬ್ದಾರಿ ಎಲ್ಲರೂ ನಾವು ಸಂಘಟನೆಯವರು ನಮ್ದಿರುತ್ತೆ. ಓಕೆ, ಇದು ಮಾತಾಡಿ ನಾನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.